ಅಲೇ ಹಾಡು ಹಗಲೇ ರಸ್ತೆ ದರೋಡೆಗಿಳಿದ ಕಾಗವಾಡ ಚೆಕ್ ಪೋಸ್ಟ್ ಆರ್‌ಟಿಓ ಅಧಿಕಾರಿ. ಹೌದು ವೀಕ್ಷಕರೇ, ಇದು ಬೆಳಗಾವಿ ಜಿಲ್ಲೆ ಕಾಗವಾಡ ಅಂದ ತಕ್ಷಣ ನೆನಪಿಗೆ ಬರುವುದೇ ನಮ್ಮ ಗಡಿನಾಡು. ಅಲ್ಲಿ ಒಬ್ಬ ಖತರ್ನಾಕ ಕಳ್ಳ ಆರ್‌ಟಿಓ ಅಧಿಕಾರಿಯ ಬ್ರಹ್ಮಾಂಡ ಭ್ರಷ್ಟಾಚಾರವಿದು. ಸರ್ಕಾರದ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿ ದರೋಡೆಗೆ ಇಳಿದ ಈ ದರಿದ್ರ ಆರ್‌ಟಿಓ. ಕಾಗವಾಡ ಚೆಕ್ ಪೋಸ್ಟ್ನಲ್ಲಿ ಸರ್ಕಾರದ ನೀತಿ ನಿಯಮಗಳಿಲ್ಲ, ಕವಡೆ ಕಾಸಿನ ಕಿಮ್ಮತ್ತು. ಹಾಡು ಹಗಲಿ ಹಣ ಹೊಡಿತಾರೆ ಈ ಹರಾಮಖೋರ ಅಧಿಕಾರಿಗಳು. ಹಣ ಕೊಟ್ಟರೆ ಎಲ್ಲ ವಾಹನಗಳು ಹೇಗೆ ಬೇಕಾದರೂ ಚಲಿಸಬಹುದಂತೆ. ಗಡಿ ಭಾಗ ಕಾಗವಾಡ ಚೆಕ್ ಪೋಸ್ಟ್ನಲ್ಲಿ ಇಲ್ಲಿ ಸರ್ಕಾರ ನೇಮಕ ಮಾಡಿರುವ ಅಧಿಕಾರಿಗಳಿಗಿಂತ ಹೊರಗುತ್ತಿಗೆ ಆಧಾರವರದೇ ಕಾರ್ಬಾರು ಕಾರ್ಬಾರು. ಹೊರಗುತ್ತಿಗೆ ಆಧಾರದ ನೌಕರರು ಹಗಲು ರಾತ್ರಿ ಲೆಕ್ಕಿಸದೆ ಪ್ರತಿ ಗಾಡಿಗೆ 300, 500, 100 ಹೀಗೆ ಮನ ಬಂದಂತೆ ಹಣ ಹೊಡಿತಾರೆ ಈ ಹಲಕಟ್ ಅಧಿಕಾರಿಗಳು. ಇದು ಎಲ್ಲ ಸಾರಿಗೆ ಇಲಾಖೆ ಸಚಿವರ ಗಮನಕ್ಕೆ ಇಲ್ವಾ? ಸಾರಿಗೆ ಇಲಾಖೆ ಸಚಿವರೇ, ಈ ಕಡೆಗೊಂದು ಸಾರಿ ನೋಡಿ. ಈ ಹಿಂದೆ ಆರ್‌ಟಿಓ ಅಧಿಕಾರಿಗಳ ಮನೆ ಮೇಲೆ IT ದಾಳಿಯಾಗಿರೋದು ಇದೇ ಕಾರಣಕ್ಕೆ ಇರಬಹುದು. ಇನ್ನು ಮುಂದೆ ಮೇಲಾಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ಈ ವರದಿ ನೋಡಿದ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಕಾಯ್ದು ನೋಡೋಣ. ಇದಿಷ್ಟು ಈ ಕ್ಷಣದ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ MR news. ನಾವು ನಡೆದಿದ್ದೇ ನುಡಿಯುವವರು.
इधर 100 रुपये।
ಹಾಂ, 100 ರೂಪಾಯಿ ಕಂಟಿನ್ಯೂ 100 ರೂಪಾಯಿ.
150, 100 ऐसे चलने का।
ಓಕೆ. ಪೈಸೆ ಕೇಳ್ತಿದ್ರೆ ಸರಿ, ಪೈಸೆ ಎಷ್ಟು ತೊಗೋತಾರೆ ಇಲ್ಲ?
ನಮಗೆ ಹಾಂ, ಎಷ್ಟು ತೊಗೊಂತಾರೆ?
ಹಾಂ ಹಾಂ, ಎಷ್ಟು ರೀ?
100 ತೊಗೊಂತಾರ, 50, 100.
50 100 ಕಂಟಿನ್ಯೂ ರೀ. ಹಾಂ ಹಾಂ. ಒಬ್ಬೊಬ್ಬ ಸ್ವಾಮಿ ನೋಡಿದ್ರಲ್ಲ, ಇದು ಬೆಳಗಾವಿ ಜಿಲ್ಲೆ ಗಡಿ ಭಾಗ ಇರ್ತಕ್ಕಂಥ ಕಾಗವಾಡದಲ್ಲಿ ನಡೀತಿರ್ತಕ್ಕಂಥ ಕಳ್ಳಾಟದ ಒಂದು ವಿಡಿಯೋ ಸ್ಟೋರಿ ತೋರಿಸ್ತಾ ಹೋಗ್ತೀನಿ ನಾನು ನಿಮ್ಗೆ. ಅದು ಆರ್‌ಟಿಓ ಇಲಾಖೆಯಲ್ಲಿ ಹಾಡು ಹಗಲಲ್ಲೇ ಹಗಲಿ ದರೋಡೆ ಹೊಡಿತಾ ಇರತಕ್ಕಂಥ ಈ ಒಂದು ಗಡಿ ಭಾಗದಲ್ಲಿ ಇದ್ದೀವಿ ನಾವು ಇವತ್ತು. ಗಡಿ ಭಾಗದ ಏನು ಆರ್‌ಟಿಓ ಇಲಾಖೆಯ ಒಂದು ಅಧಿಕಾರಿಗಳಿದ್ದಾರೋ ಆ ಅಧಿಕಾರಿಗಳ ಜೊತೆ ಕೂಡ ನಾವು ಹೋಗ್ತಾ ಇದೀವಿ. ಅಧಿಕಾರಿಗಳನ್ನ ತೋರಿಸುವಂತ ಪ್ರಯತ್ನ ಮಾಡ್ತೀನಿ ನಾನು. ಇಲ್ಲಿ ಅಧಿಕಾರಿಗಳನ್ನ ತೋರಿಸ್ತಾ ಹೋಗ್ತೇನೆ, ನೋಡ್ತಿರ್ಬೋದು. ಈ ಕಡೆಗೆಲ್ಲ ವೆಹಿಕಲ್ಗಳನ್ನ ತರ್ಕೊಂಡ್ಬಿಟ್ಟು ಹಾಡು ಹಗಲಲ್ಲೇ ರಾಜ್ಯಾರೋಷವಾಗಿ ಲೂಟಿ ಹೊಡಿತಾ ಇದ್ದಾರೆ. ಅದು ಸರ್ಕಾರದ ಹಣವನ್ನು ಯಾವ ರೀತಿ ಇವರು ದುರುಪಯೋಗ ಪಡ್ಕೋತಾ ಇದ್ದಾರೆ, ಯಾವ ರೀತಿ ಲೂಟಿ ಹೊಡಿತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದನ್ನು ನಿಮಗೆ ಡಿಸ್ಪ್ಲೇ ಮೇಲೆ ತೋರಿಸ್ತಾ ಹೋಗ್ತೀನಿ. ನಾನು ಸುಮಾರು 4:30 ಗಂಟೆಯಿಂದ ಇಲ್ಲಿವರೆಗೆ ಪ್ರತಿಯೊಂದನು ಪ್ರತಿಯೊಬ್ಬ ಗಾಡಿ ಲಾರಿ ಡ್ರೈವರ್ ಕಡೆಯಿಂದ ತೆಗೆದುಕೊಂಡಿರ್ತಕ್ಕಂಥ ಪ್ರತಿಯೊಂದು ಚಿತ್ರೀಕರಣಗಳನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀವಿ ನಾವು. ಇದು ಕಾಗವಾಡದ ಒಂದು ಆರ್ ಟಿ ಓ ಇಲಾಖೆಯ ಒಂದು ಆಫೀಸ್ ಇದು. ಇದು ಚೆಕ್ ಪೋಸ್ಟ್ ಇದು. ಈ ಚೆಕ್ ಪೋಸ್ಟ್ ಅಲ್ಲಿ ನೋಡಿ, ಇದು ಚೆಕ್ ಪೋಸ್ಟ್ ಇದು. ಚೆಕ್ ಪೋಸ್ಟ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ ನಾನು. ಇವು ಓಡಿ ಹೋಗ್ತಾ ಇದಾರಲ್ಲ, ಇವ್ರಿಗೆ ಯಾವುದೇ ರೀತಿ ಡ್ರೆಸ್ ಇಲ್ಲ, ಏನೂ ಇಲ್ಲ. ಇವ್ರಿಗೆ ಅಥಾರಿಟಿ ಯಾರು ಕೊಟ್ರು? ಇವರೇ ಎಲ್ಲ ಚೆಕ್ ಮಾಡೋದು, ಇವರೇ ಎಲ್ಲ ದುಡ್ಡು ಕಲೆಕ್ಟ್ ಮಾಡೋದು. ಇದು ಅದು ಮತ್ತೆ ಇವ್ರು ಇರೋದು ಕಾಂಟ್ರಾಕ್ಟ್ ಬೇಸ್ ನಲ್ಲಿ. ಇವರು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು. ಅದ್ರ ಜೊತೆಗೆ ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಇಲ್ಲಿ ಇರ್ತಕ್ಕಂಥ ಏನು ಈ ಹೊರಗುತ್ತಿಗೆ ಆಧಾರದ ಮೇಲೆ ಇರ್ತಕ್ಕಂಥವ್ರೆ ಇಲ್ಲಿ ದರ್ಬಾರ್ ನಡೆಸ್ತಾರೆ. ಅದ್ರ ಜೊತೆಗೆ ಇಲ್ಲಿ ಆರ್ ಟಿ ಓ ಅವ್ರನ್ನ ಮಾತಾಡ್ತಾ ಹೋಗ್ತೀನಿ ನಾನು. ಆರ್ ಟಿ ಓ ಅವರು ಅದಕ್ಕೆ ಏನು ಪ್ರಶ್ನೆ ಕೊಡ್ತಾರೆ, ಪ್ರಶ್ನೆಯನ್ನು ನೀಡ್ತಾರೆ ಅನ್ನೋದ್ರ ಬಗ್ಗೆ ಇವತ್ತ ನೋಡಿ ಕೇಳಿ ನೋಡೋಣ. ಇಲ್ಲಿ ಆರ್ ಟಿ ಓ ಸಾಹೇಬ್ರನ್ನ ನಾವು ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀವಿ. ಆರ್ ಟಿ ಓ ಸಾಹೇಬ್ರು ಕೂಡ ಇಲ್ಲಿಂದ ಎದ್ದೋಗ್ಬಿಟ್ರು. ಅದು ಇವಾಗ ಡ್ರೆಸ್ ಚೇಂಜ್ ಮಾಡ್ತಾ ಇದ್ದಾರೆ ಅವರು. ನಾನು ತೋರಿಸ್ತೀನಿ ನೋಡಿ, ಅಲ್ಲಿ ಡ್ರೆಸ್ ಚೇಂಜ್ ಮಾಡೋದನ್ನ ತೋರಿಸಬಾರ್ದು, ಆದ್ರೂ ಅನಿವಾರ್ಯ ಕಾರಣದಿಂದ, ಅನಿವಾರ್ಯ ಇರೋದ್ರಿಂದ ನಾನು ಡ್ರೆಸ್ ಚೇಂಜ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ ನಿಮ್ಗೆ. ಯಾಕಂತಂದ್ರೆ ಇವರು ಅಧಿಕಾರಿಗಳಂದ್ಮೇಲೆ ಪ್ರತಿಯೊಬ್ಬರು ಡ್ರೆಸ್ ಹಾಕ್ಬೇಕು, ಡ್ರೆಸ್ನೆಸ್ ಇರಬೇಕು, ಡ್ರೆಸ್ ಕೋಡ್ ಕೂಡ ಇವತ್ತು ಸರ್ಕಾರ ಎಲ್ಲವನ್ನು ಹೇಳಿದೆ. ಆದ್ರೆ ಇವ್ರು ನೋಡಿ ಹೆಂಗ್ ಓಡಾಡ್ತಾರೆ ನೋಡಿ. ಇಲ್ಲ ಅಧಿಕಾರಿಗಳು ಯಾರೋ ಒಬ್ಬರು ಇಲ್ಲ ನೋಡಿ. ಚೇರ್ ಎಲ್ಲ ಖಾಲಿ ಖಾಲಿ, ಇದೆಲ್ಲ ಖಾಲಿ ಖಾಲಿ ಚೇರು.
ಹಲೋ,
ಸಾಹೇಬ್ರು ಈಗ ಬರ್ತಾ ಇದ್ದಾರೆ ಇಲ್ಲಿ. ಸಾಹೇಬ್ರು ಕೂಡ ತೋರಿಸ್ತಾ ಹೋಗ್ತೀನಿ ನಾನು.
ನೀವು ಹೊರಗಡೆ ಒಂದು ನಿಮಿಷ ನೀವು ಹೊರಗಡೆ ಹೋಗ್ರಿ.
ಸರ್, ನೀವು ಬನ್ನಿ, ಆ ಕಡೆ ಬನ್ನಿ, ನೀವು ಆ ಕಡೆ ಬನ್ನಿ, ನೀವು ಆ ಕಡೆ ಬನ್ನಿ ಸರ್.
ನೀವು ಪರ್ಮಿಷನ್ ಇಲ್ಲದೆ ದಯವಿಟ್ಟು ಒಳಗೆ ಬರಬಾರ್ದು. ಇಲ್ಲಿ ಕ್ಯಾಶ್ ಇರ್ತೈತಿ.
ನಾನು ರಾಮಣ್ಣ ಸರ್ ಫೋನ್ ಮಾಡ್ತಿದ್ದೀನಿ ಸರ್.
ಒಂದು ನಿಮಿಷ, ನಾನೇ ರಾಮಣ್ಣವರ, ನಾನೇ ರಾಮಣ್ಣವರ.
ನೀವಲ್ಲ, ನೀವು ನಮ್ ಕಾಲ್ ಆಗ್ತೈತಲ್ಲ ಸರ್.
ನೀವು ಹೋಗ್ರಿ, ನಾನು ಬೇರೆಯವ್ರ ಅವ್ರಿಗೆ ಫೋನ್ ಎತ್ತಲ್ಲ, ಹೇಳ್ತೇನೆ ನಿಮ್ಗೆ.
ಬರ್ರಿ ಬರ್ರಿ, ಮಾತಾಡ್ಬಿಡ್ತಾನೆ ನಾವು.
ಆ ಕಡೆ ಹೋಗ್ರಿ, ನೀವು ಹೋಗ್ರಿ ಆ ಕಡೆ.
ಆಯ್ತು ಬರ್ರಿ ಬರ್ರಿ, ಬಂದು ಹೇಳಿ ಬರ್ರಿ. ಆಯ್ತು ಬರ್ರಿ ಸರ್, ಬರ್ರಿ.
ನೀವು ಒಳಗಡೆ ಬಂದ್ರೆ ಪ್ರಾಬ್ಲಮ್ ಆಗುತ್ತೆ, ದಯವಿಟ್ಟು ಹೋಗ್ಬೇಕು ಹೊರಗೆ.
ಆಯ್ತು ಬರ್ರಿ ಸರ್, ಬರ್ರಿ. ಹ್ಞೂ ರೀ, ಆಯ್ತು. ನೋಡಿದ್ರಲ್ಲ ಸಾಹೇಬ್ರು ಯಾವ ರೀತಿ ಕಿರ್ಚಾಡ್ತಾರ ನೋಡಿ. ಸಾಹೇಬ್ರು ಅವರು ಮಾಡ್ತಕ್ಕಂಥ ತಪ್ಪನ್ನ ಮುಚ್ಚಿ ಹಾಕೋದಕ್ಕಂತ ಈ ತರ ಕಿರ್ಚಾಡ್ತಾರೆ. ನೀವು ಒಳಗಡೆ ಬಂದ್ರೆ ಸಮಸ್ಯೆ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅನ್ನುವಂತ ಒಂದು ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಸಾರಿಗೆ ಇಲಾಖೆಯ ಒಂದು ಸಚಿವರು ಇದರ ಬದಲು ಯಾವ ರೀತಿ ಗಂಭೀರವಾಗಿ ಕ್ರಮ ಕೈಗೊಳ್ತಾರೆ ಅನ್ನೋ ಕಾಯ್ದೆಯನ್ನ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ರವೀಂದ್ರ ದೊಡ್ಡಮನೆ, ಬ್ಯೂರೋ ರಿಪೋರ್ಟ್, ಬೆಳಗಾವಿ.